ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನು ನಿಮ್ಗೊಂದು ರುಚಿಕರವಾದಂಥ ಎಲೆಕೋಸಿನ ಪಕೋಡನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಗರಿ ಗರಿಯಾಗಿದೆ, ತಿಂದರೆ ಅಷ್ಟು ಸ್ಮೂತ್ ಇರುತ್ತೆ ಬಾಯಲ್ಲಿ, ಹಂಗೆ ಇನ್ನೂ ತಿನ್ನಬೇಕಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಎಲೆಕೋಸಿನ ಪಕೋಡ. ಅದು ಹೇಗೆ ಮಾಡೋದಂತ ತೋರಿಸ್. ಇವತ್ತು ನಾನು ನಿಮ್ಗೊಂದು ರುಚಿಕರವಾದಂಥ ಎಲೆಕೋಸಲ್ಲಿ ಪಕೋಡ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಎಲೆಕೋಸಲ್ಲಿ ಪಕೋಡ ಮಾಡೋದಕ್ಕೆ ನಾನೊಂದು ಅರ್ಧ ಕೆಜಿ ಅಷ್ಟು ಎಲೆಕೋಸು ತಗೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದು 5ರಿಂದ 6 ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಆ ಈರುಳ್ಳಿ ಹಾಕ್ತಾಯಿದ್ದೀನಿ. 4 ಹಸಿಮೆಣ್ಸಿನ್ಕಾಯಿ ತಗೊಂಡು ಸಣ್ಣ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೆ. ಹಚ್ಚಿಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಿಂಗು, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹೋಮ್ ಕಾಳು, ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು 1 ಟೀ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಇದಕ್ಕೆ ನಾನೀಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು 4 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೀವು ಶುಂಠಿ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಹಚ್ಕೊಂಡಾದ್ರೂ ಹಾಕೋಬೋದು, ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ್ರೂ ಹಾಕೋಬೋದು. ಇವತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ ಮೇಲೆ ಕೈಯಾಗೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ. ನೀರು ಹಾಕ್ದಲೇ ಫಸ್ಟ್ ನಾವು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡೋಣ. ಎಲೆಕೋಸಲ್ಲಿ ನೀರಿರೋದ್ರಿಂದ ನೋಡ್ಕೊಂಡು ನೀರು ಹಾಕಬೇಕು. ಫಸ್ಟ್ ನಾವು ಕೈಯಲ್ಲೇ ಮಿಕ್ಸ್ ಮಾಡೋಣ. ಇದೇ ರೀತಿ ಕೈಯಲ್ಲಿ ಮಿಕ್ಸ್ ಮಾಡೋಣ. ಸ್ವಲ್ಪ ಈಗ ನೀರು ಹಾಕೋಣ, ಜಾಸ್ತಿ ಹಾಕೋದು ಬೇಡ ನೀರು. ಸ್ವಲ್ಪ ಹಾಕ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೇನೋ ಕಡಲೆ ಹಿಟ್ಟು ಏನಾರು ಕಮ್ಮಿ ಅನಿಸಿದೆ ಸ್ವಲ್ಪ ನೋಡ್ಕೊಂಡು ಹಾಕೋಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಕಲಿಸ್ಕೋಬೇಕು ಹಿಟ್ಟು. ನಾವೇನು ಹಾಕಿದ್ದೀವ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲನ ಹಿಟ್ಟಿನ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ರೀತಿ ಕಲಿಸ್ಕೋಬೇಕು, ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೋಬೇಕು. ನಿಧಾನಕ್ಕೆ ಆಗಿ ನೀಟಾಗಿ ಕಲಸಿ, ಜಾಸ್ತಿ ನೀರು ಹಾಕ್ಕೋಬೇಡಿ, ಜಾಸ್ತಿನೇ ಗಟ್ಟಿ ನೀರು ಇರಬಾರ್ದು. ನಾನು ಸೋಡಾ ಬಳಸಿಲ್ಲ, ನಿಮಗೆ ಬೇಕಂದರೆ ಸ್ವಲ್ಪ ಸೋಡಾನ ಹಾಕ್ಕೊಳ್ಳಿ. ನಾನು ಇವತ್ತೇನು ಸೋಡಾ ಏನು ಹಾಕ್ತಾಯಿಲ್ಲ. ಈಗ ನೋಡಿ, ಇಷ್ಟು ಅದಕ್ಕೆ ಕಲಸಿದ್ದೀನಿ ನಾನು. ನೋಡಿ, ಕರೆಕ್ಟಾಗಿ ನಾನು ಬೋಂಡ ಹಾಕೋಕ್ಕೆ ಉಂಡೆ ಮಾಡಿದ್ರೆ ಬರುತ್ತೆ ನೋಡಿ. ಇಷ್ಟು ಹದ ಇದ್ದರೆ ಸಾಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಹದಕ್ಕೆ ಕಲಸಿದ್ದೀನಿ. ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಈ ಟೈಮಲ್ಲಿ ನಿಮ್ಗೆ ಕಡಲೆ ಹಿಟ್ಟು ಕಮ್ಮಿ ಅನಿಸಿದ್ರೆ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಂದರೆ ಹಾಕ್ಕೊಳ್ಳಿ. ಅದನ್ನು ನೋಡ್ಕೊಂಡು ಕಲಿಸ್ಕೊಳ್ಳಿ ನೀವು. ನಾನಿವತ್ತು ಕರೆಕ್ಟಾಗಿ ಕಲಸಿದ್ದೀನಿ. ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಕಲಸಿರೋಂಥ ಹಿಟ್ಟು ರೆಡಿಯಾಗಿದೆ. ಒಂದು 10 ನಿಮಿಷ ಕ್ಯಾಪ್ ಕ್ಲೋಸ್ ಮಾಡಿ ನೆನೆಯಕ್ಕೆ ಬಿಡೋಣ, ಚೆನ್ನಾಗಿ ನೆನ್ಕೊಳ್ಳಿ. 10 ನಿಮಿಷ ಆಗಿದೆ ನೋಡಿ, ನೆನ್ಕೊಂಡಿರ್ತೈತೆ ಚೆನ್ನಾಗಿ. ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ, ಜಾಸ್ತಿ ಇಲ್ಲ, ಸ್ವಲ್ಪ. ಈಗ ಬನ್ನಿ ಪಕೋಡ ಹಾಕೋಣ. ಪಕೋಡ ಹಾಕೋಕ್ಕೆ ನಾನು ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ, ಈಗ ಹಾಕೋಣ. ಈಗ ಒಂದೊಂದೇ ಈ ಥರ ಎಣ್ಣೆ ಬಿಡೋಣ, ಚೆನ್ನಾಗಿರುತ್ತೆ. ನಾನು ಸ್ಪೂನ್ ಸಹಾಯದಿಂದಲೇ ಬಿಡ್ತಾ ಇದ್ದೀನಿ. ನೀವು ಇದೇ ರೀತಿ ಸ್ಪೂನಲ್ಲೇ ಬಿಡಿ, ಚೆನ್ನಾಗಿರುತ್ತೆ. ಇಲ್ಲ ಕೈಯಲ್ಲಾದರೂ ಹಾಕ್ಕೊಳ್ಳಿ. ನಾನು ಇವಾಗ ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ.
ಹಾಕಿದ್ದಾಗಿದೆ. ಒಂದು 2 ಸೆಕೆಂಡು ಹಾಗೆ ಬಿಡೋಣ. ಹಾಕಿದ ತಕ್ಷಣ ತಿರ್ಗಾಕಕ್ಕೆ ಹೋಗ್ಬಾರ್ದು, ಅದು ಒಡೆದೋಗುತ್ತೆ. ಒಂದು 2 ಸೆಕೆಂಡ್ ಹಾಗೆ ಬಿಡೋಣ. 2 ಸೆಕೆಂಡ್ ಆಗಿದೆ ನೋಡಿ. ಒಂದೊಂದನೇ ಹಿಂಗೆ ಈ ಥರ ತಿರುವಿ ಹಾಕೋಣ. ನೋಡಿ, 2 ಸೆಕೆಂಡ್ ಬಿಟ್ಟರೆ ಈ ಥರ ನೀಟಾಗಿ ಒಂದು ಸೈಡ್ ಬೆಂದಿರುತ್ತೆ ಮತ್ತು ನಮಗೆ ಎತ್ತಕ್ಕೂ ಈಸಿ ಆಗುತ್ತೆ. ಹಾಕಿದ ತಕ್ಷಣ ನಾವು ತಿರುವಿ ಹಾಕಿದ್ರೆ ಅದು ಬೋಂಡ ಹೊಡೆದೋಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ ಮತ್ತು ಎಣ್ಣೆನೂ ಹಾಳಾಗುತ್ತೆ. ಅದಕ್ಕೋಸ್ಕರ ಒಂದು 2 ಸೆಕೆಂಡ್ ಹಾಗೆ ಬಿಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೀಟಾಗಿದೆ, ತಿರುವಿ ಹಾಕ್ಬೋದು ನಾವು. ಇದೇ ರೀತಿ ಎಲ್ಲನ ತಿರುವಿ ಹಾಕಿ ಬೇಯಿಸೋಣ. ಎರಡು ಸೈಡ್ ಎಷ್ಟು ನೀಟಾಗಿ ಬೆಂದಿದೆ. ಈ ಥರ ಎರಡು ಸೈಡು ಬೇಯಬೇಕು, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ರೀತಿ ಬೋಂಡ ಮಾಡ್ಕೊಂಡು ತಿನ್ನೋದ್ರಿಂದ ಈ ಥರ ಡಿಫ್ರೆಂಟಾಗಿ ಬೋಂಡ ಮಾಡ್ಕೊಂಡು ತಿಂದರೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲೆಕೋಸಲ್ಲಿ ಬೋಂಡ ಮಾಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಯಾರಾದರೂ ಮನೆಗೆ ಬಂದಾಗ, ಇಲ್ಲ ನಾವು ಹಬ್ಬ ಏನಾದರೂ ಹರಿದಿನ ಮಾಡಿದಾಗ ಒಂದೇ ಥರ ಯಾವಾಗ ಈರುಳ್ಳಿ ಬೋಂಡ ಇಲ್ಲ ಮೆಣಸಿನ್ಕಾಯಿ ಬಜ್ಜಿ ಹಾಕೋದಕ್ಕಿಂತ ಈ ಥರ ಎಲೆಕೋಸಲ್ಲಿ ಬೋಂಡ ಮಾಡಿದ್ರೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಎಲೆಕೋಸಲ್ಲಿ ಹೇಗೆ ಪಕೋಡ ಮಾಡೋದು ಅಥವಾ ಬೋಂಡ ಪಕೋಡ ಯಾವುದಾದ್ರೂ ಅದು ತಿಳ್ಕೊಬೋದು, ಅದನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ. ಈಗ ನಾನು ಸರ್ವ್ ಮಾಡ್ತೀನಿ. ನಾನು ಮಾಡಿದಂಥ ಎಲೆಕೋಸು ಪಕೋಡನ ಇವತ್ತು ನೋಡಿ ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾಡಿದಂತಹ ಎಲೆಕೋಸಿನ ಪಕೋಡನ ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಸಂಜೆ ಟೈಮಲ್ಲಿ ನೀವು ಟೀ ಜೊತೆನೂ ತಿನ್ಬೋದು, ಇಲ್ಲ ಟೊಮೆಟೊ ಕೆಚಪ್ ಜೊತೆ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು. ಇವತ್ತು ನಾನು ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದ್ರ ಜೊತೆ ನೀವು ಎಲೆಕೋಸಿನ ಪಕೋಡನ ಸವಿಯಬಹುದು. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಎಲೆಕೋಸಿನ ಪಕೋಡ ಮಾಡಿದೆ ಅಂತ. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ಎಲ್ಲ ವೀಡಿಯೋಸು ನೀವು ಫಸ್ಟೇ ನೋಡಬಹುದು.